Channagiri ವಲಯದ ಸಿಬ್ಬಂದಿಗಳ ಎಲ್ಲ ಸೇರಿ ಕುಪ್ಪವಾಡ ಉಬ್ರಾಣಿ ಸ್ಟೇಟ್ ಫಾರೆಸ್ಟ್ ಅಲ್ಲಿ ಒಂದು ಗಂಡು ಕಾಡು ಹಂದಿಯನ್ನು ಹತ್ಯೆ ಮಾಡಿ ಸಾಗಿಸ್ತಾ ಇರುವಾಗ ಅಮ್ಮನಗುಡ್ಡದಿಂದ ಬರುವ ರಸ್ತೆಯಲ್ಲಿ ಒಂದು ಟಾಟಾ ಏಸ್ ಗಾಡಿಯಲ್ಲಿ ಗಂಡು ಹಂದಿನ ಹತ್ಯೆ ಮಾಡಿ ಸಾಗಿಸ್ತಾ ಇರುವಾಗ ಅದನ್ನು ದಾಳಿ ಮಾಡಿ ನಮ್ಮ ಸಿಬ್ಬಂದಿಗಳು ಎಲ್ಲ ವಶಪಡಿಸಿಕೊಂಡಿದ್ದಾರೆ. ಹಾಗೂ ಎರಡು ಆರೋಪಿಗಳನ್ನು ಬಂಧನ ಮಾಡಿದ್ದೀವಿ. ಇದು ವನ್ಯಜೀವಿ ಪ್ರೊಟೆಕ್ಷನ್ ಆ್ಯಕ್ಟ್ ಪ್ರಕಾರ ಇದು ಅಪರಾಧ ಆಗಿದ್ದರಿಂದ ಇದನ್ನು ಗಾಡಿನ ಸಮೇತ ಅಪರಾಧಿಗಳನ್ನು ಸಹ ಆರೋಪಿಗಳನ್ನು ಸಹ ವಶಪಡಿಸ್ಕೊಂಡಿದ್ದೀವಿ. ಇನ್ನೆರಡು ಆರೋಪಿಗಳು ಪರಾರಿಯಾಗಿದ್ದಾರೆ. ಅವ್ರನ್ನೂ ಸಹ ತನಿಖೆ ಕೈಗೊಂಡು ಅವ್ರನ್ನೂ ಸಹ ಬಂಧಿಸೋ ಕ್ರಮ ವಹಿಸ್ತಾ ಇದ್ದೀವಿ. ನಂತರ ಕಾಡು ಗಂಡು ಹಂದಿ ಹತ್ಯೆ ಆಗಿರೋದನ್ನ ಮರಣೋತ್ತರ ಪರೀಕ್ಷೆ ನಡೆಸಿ ಆ ಮುಂದಿನ ತನಿಖೆಯನ್ನ ಕೈಗೊಳ್ತಾ ಇದ್ದೀವಿ.
ಮೃತವಾಗಿರೋ ಹಂದಿ ಸುಮಾರು ಎಷ್ಟು ವರ್ಷದ ಇರ್ಬೋದು?
ಸುಮಾರು 3 ವರ್ಷದ ಗಂಡು ಹಂದಿಯಾಗಿದ್ದು ಅದನ್ನು ಅದ್ರ ಬಗ್ಗೆ.
ಮೇಡಮ್, ಹಂದಿಗಳೆಲ್ಲ ಆಲ್ಮೋಸ್ಟ್ ಹಿಂಡು ಹಿಂಡಾಗಿ ಬರ್ತವೆ, ಸಿಂಗಲ್ ಆಗಿ ಬಂದು ಸಿಗಾಕೊಂಡಿದ್ಯಾ ಅಥವಾ ಹಿಂಡು ಏನಾದ್ರು ಬಂದಿದೆ ಅಂತ?
ಹೌದು, ಅದು ಸಿಂಗಲ್ ಆಗಿ ಬಂದು ಸಿಕ್ಕಾಕೊಂಡಿರೋದು ಅಂತ ಕಂಡು ಬರ್ತಾ ಇದೆ. ಸಿಡಿಮದ್ದು ಇಟ್ಟು ಅದನ್ನ ಸಿಡಿಮದ್ದು ಸಿಡಿಸಿ ಅದು ತಿನ್ನಕ್ಕೆ ಬಾಯಿ ಹಾಕುವಾಗ ಅದು ಸಿಡಿದ್ಬಿಟ್ಟು ಸತ್ತೋಗಿ ಅದನ್ನ ಹತ್ಯೆ ಮಾಡಿ ಅದನ್ನ ಇವರು ಸಾಗಿಸ್ತಾ ಇರುವಾಗ ಸಿಕ್ಕಾಕೊಂಡಿದೆ. ಮುಂದಿನ ತನಿಖೆ ನಡೀತಾ ಇದೆ.
ಸರ್, ನಿಂತ್ಕೊಂಬಿಡ್ರಿ, ಹಂಗೆ ನಿಂತ್ಕೊಂಬಿಡ್ರಿ ಎಲ್ಲರೂ.
ಮುಂದೆ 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 ಸರ್. ಅಣ್ಣ, ನೀವು ಬರ್ರಿ ಈ ಕಡೆ.